ಒಂದ್ ಟೈಮಲ್ಲಿ ಈ ಜಾಗ ಎಲ್ಲ ನಮ್ದೇ ಆಗಿತ್ತು. ನಾವು ಬೆಳೆಯೋಕ್ಕೂ ಮುಂಚೆ ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪ ಸೇರ್ ಮಾರ್ಬಿಟ್ಟು. ಈ ತೋಟದಲ್ಲಿ ಏನಪ್ಪಾ ಕೆಲಸ ಅಂದ್ರೆ ಮೂರ್ ಜನ ಕಳೆ ಮಿಷನ್ ಹೊಡೆಯೋದು, ನಾನು ನಮ್ ಚಿಕ್ಕಪ್ಪ ಇಬ್ರು ಕೊಚ್ ಕೊಚ್ ಹಾಳೆನ ಹಾಕೋದು. 114ನೇ ವ್ಲಾಗಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪಾ ಅಂದ್ರೆ ನಾನು ನಮ್ ಚಿಕ್ಕಪ್ಪ, ಚಿಕ್ಕಪ್ಪನ ಮಗ ಮತ್ತೆ ಇನ್ನಿಬ್ರು ಈ ತೋಟದ ಕೆಲಸ ಮಾಡೋಣ ಅಂತ ಬಂದೀವಿ. ಇಲ್ಲೊಂದ್ ಸಮಸ್ಯೆ ಇದೆ ಗುರು, ಈ ಜಾಗ ಮೊದ್ಲಿಗೆ ನಮ್ದೇ. ನಮ್ ಚಿಕ್ಕಪ್ಪ ನಮ್ಮ ಅಪ್ಪ ಸೇರಿ ಇಬ್ರು ಮಾರ್ಬಿಟ್ಟಾರೆ. ಈ ಜಾಗದಲ್ಲಿ ಕೆಲಸ ಮಾಡಕ್ ಒಂಥರ ಮನ್ಸ್ ಹಿಂಡ್ದಂಗ ಆಗತ್ತೆ. ಈಗ ಈ ಜಾಗ ಇದ್ದಿದ್ರೆ ನಾವು ನಾಲ್ಕು ಜನ ಕರ್ಸಿ ಕಳೆ ಮಿಷನ್ ಓಡಿಸ್ಬೇಕಿತ್ತು. ನಮ್ ಚಿಕ್ಕಪ್ಪ ನಮ್ಮ ಅಪ್ಪ ಸೇರಿ ಆ ತೊಂದ್ರೆನೇ ತಗೊಂಡ್ಲಿಲ್ಲ, ಸೀದಾ ಹೋಗ್ ಮಾರ್ಬಿಟ್ರು. ಇದಿಷ್ಟು ನಮ್ಮ ಹಳೆ ಕತೆ. ಇದ್ರ ಮುಂದಿನ ಈಗಿನ ಕತೆ. ಅವ್ರ ಮೂರ್ ಜನ ಕಳೆ ಮಿಷನ್ ಹೊಡ್ಕೊಂತ ಹೋಗ್ತಿದ್ದಂಗು ಅವ್ರ ಹಿಂದೆ ಹೋಗಿ ಆ ಹಾಳೆನೆಲ್ಲ ತಗೊಂಡು ಕಡ್ದು ಒಂದ್ ಸೈಡಿಗೆ ಹಾಕೋದು ನಮ್ ಕೆಲ್ಸ ಆಗಿತ್ತು. ನಮ್ಮಿಬ್ರು ಕೆಲ್ಸ ಮಾತ್ರ ಫುಲ್ ಆರಾಮಿತ್ತು, ಅವ್ರದೇ ಸ್ವಲ್ಪ ಕಷ್ಟ ಇದ್ದಿದ್ದು. ನೋಡ್ ನೋಡ್ತಾನೆ ಆಗಿತ್ತು 1:30, ಊಟದ ಟೈಮು ಆಗಿತ್ತು, ಊಟನೂ ಬಂದಿತ್ತು. ಹಂಗೆ ಊಟನೆಲ್ಲ ಮಾಡ್ಕೊಂಡು ಆಮೇಲೆ ಮತ್ತೆ ಕೆಲಸ ಶುರು ಮಾಡಿದ್ವಿ.
ಕೆಂಪಾದ ಬೆಣ್ಣೆ ನಿನ್ನ ಕೆನ್ನೆ ನಂಗೇನು ತಾನೆ ತಾನೆ.
ಹೌದು ನಿಂದೇನೆ ಎಲ್ಲ ಹಿಂಗೇನೆ.
ದಮ್ಮಾರದಮ್ಮ ನಿನ್ನ ಪ್ರೇಮ ಹಾರ್ಟಲಿ ಹಮ್ಮ ಹಮ್ಮ.
ಹಂಗ ಹಂಗಮ್ಮ ಯಾಕೋ.
ಇವತ್ತು ಎಷ್ಟು ಫಾಸ್ಟ್ ಆಗಿ ಕೆಲಸ ಮಾಡಿದ್ರು ಈ ಕೆಲಸ ಮಾತ್ರ ಮುಗದೇ ಇಲ್ಲ. ಒಂದ್ ಸೈಡ್ ಮಾತ್ರ ಮುಗೀತು, ನಾಳೆಗೆ ಇನ್ನೊಂದ್ ಸೈಡ್ ಬಾಕಿ ಇದೆ. ನಾಳೆಗಂತೂ ಅದನ್ನ ಕಂಪ್ಲೀಟ್ ಆಗಿ ಮುಗಿಸೇ ಮುಗಿಸ್ತೀವಿ. ಮುಗಿಸ್ತೆ ಅಂತೂ ಹಂಗೆ ಹೋಗಕ್ಕಾಗಲ್ಲ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.